ಶಿವ.. ಶಿವ.. ಹಾಡಿಗೆ ಮೈಸೂರು ಹುಡುಗರ ಮಸ್ತ್ ಸ್ಟೆಪ್. ಧ್ರುವ, ಪ್ರೇಮ್ ಫುಲ್ ಫಿದಾ.
ಗುರುವೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ.
ಬೆಂಕಿ ಎಂದ ರೇಷ್ಮಾ, ಫೆಂಟಾಸ್ಟಿಕ್, ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿದ ಆಕ್ಷನ್ ಪ್ರಿನ್ಸ್.
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ. ಬೆಳೆದ ಬೆಳೆದ ಬೆಳೆದ.
ರೀಲ್ಸ್ ಲಕ್ಷಗಟ್ಟಲೆ ವ್ಯೂಸ್, ನಿಮ್ಮನ್ನ ಮೀಟ್ ಆಗ್ತೀನಿ ಮಕ್ಕಳ ಎಂದ ಡೈರೆಕ್ಟರ್ ಪ್ರೇಮ್.
ಏ ಸಖತ ಮಾಡಿದ್ರಿ ಕಣ, ಖುಷಿ ಆಯ್ತು ನೋಡ್ದೆ, ತುಂಬಾ ಚೆನ್ನಾಗ್ ಮಾಡಿದ್ರಿ ಕಣ್ರ.
Thank you boss, thank you.
ಒಂದ್ ಎರಡ್ ಮೂರ್ ಸಾರಿ ನಾಳೆ ನಾಳೆ ಫೋನ್ ಹಾಕ್ಸ್ತೀನಿ, ಮೀಟ್ ಮಾಡುವ ಬರುವಂತ ಆಯ್ತಾ?
ಧ್ರುವ ಸರ್ಜಾ ಹಾಗೂ ಪ್ರೇಮ್ ಕಾಂಬಿನೇಷನ್ ನಲ್ಲಿ ಕೆಡಿ ಸಿನಿಮಾ ಮೂಡಿ ಬರ್ತಾ ಇದೆ. ಈ ಚಿತ್ರದ ಬಗ್ಗೆ ಫ್ಯಾನ್ಸ್ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಪ್ರೇಮ್ ಸಿನಿಮಾಗಳಲ್ಲಿ ಹೆಚ್ಚು ಹೈಲೈಟ್ ಆಗೋದು ಹಾಡುಗಳು. 2024ರ ಅಂತ್ಯದಲ್ಲಿ ಕೆಡಿ ಚಿತ್ರದ ಶಿವ ಶಿವ ಹಾಡನ್ನ ರಿಲೀಸ್ ಮಾಡಲಾಯಿತು. ಈ ಹಾಡು ಕೇಳುಗರಿಗೆ ಇಷ್ಟ ಆಗಿದೆ. ಈ ಹಾಡಿಗೆ ಸಾಕಷ್ಟು ಮಂದಿ ರೀಲ್ಸ್ ಮಾಡ್ತಿದ್ದಾರೆ. ಈಗ ಮೈಸೂರಿನ ಹುಡುಗರು ಮಾಡಿದ ರೀಲ್ಸ್ ನಿರ್ದೇಶಕ ಪ್ರೇಮ್ ಹಾಗೂ ನಟ ಧ್ರುವ ಅವರಿಗೆ ಸಖತ್ ಇಷ್ಟ ಆಗಿದೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರೆದುಕೊಂಡಿದ್ದಾರೆ.
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ.
ಏ ಸಖತ ಮಾಡಿದ್ರಿ ಕಣ, ಖುಷಿ ಆಯ್ತು ನೋಡ್ದೆ, ತುಂಬಾ ಚೆನ್ನಾಗ್ ಮಾಡಿದ್ರಿ ಕಣ್ರ.
ಮೈಸೂರಿನವರಾದ ಸಿದ್ಧಾರ್ಥ್, ಅಭಿರತ, ಹರ್ಷ, ಮಂಜು, ಸಂಜಯ್ ಶಿವ ಶಿವ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ಕೆಲವು ದಿನಗಳ ಹಿಂದೆ ಈ ವಿಡಿಯೋನ ಹಂಚಿಕೊಳ್ಳಲಾಗಿದ್ದು ಅದು ಸಖತ್ ವೈರಲ್ ಆಗಿದೆ. ಈ ಹಾಡು 50 ಲಕ್ಷಕ್ಕೂ ಅಧಿಕ ಬಾರಿ ವೀಕ್ಷಣೆ ಕಂಡಿದೆ. ಈ ರೀಲ್ಸ್ ನ ಧ್ರುವ ಹಾಗೂ ಪ್ರೇಮ್ ಮೆಚ್ಚಿಕೊಂಡು ಹೊಗಳಿದ್ದಾರೆ.
ಏ ಸಖತ ಮಾಡಿದ್ರಿ ಕಣ, ಖುಷಿ ಆಯ್ತು ನೋಡ್ದೆ, ತುಂಬಾ ಚೆನ್ನಾಗ್ ಮಾಡಿದ್ರಿ ಕಣ್ರ.
ಈ ರೀಲ್ಸ್ಗೆ ಕಮೆಂಟ್ ಮಾಡಿರೋ ಧ್ರುವ ಸರ್ಜಾ ಫೆಂಟಾಸ್ಟಿಕ್, ಧನ್ಯವಾದಗಳು, ಜೈ ಹನುಮಾನ್ ಎಂದಿದ್ದಾರೆ. reshmananaiah ಅವರು ಬೆಂಕಿ ಎಂದು ಕಮೆಂಟ್ ಮಾಡಿದ್ದಾರೆ. ಈ ರೀಲ್ಸ್ಗೆ ಈ ರೀತಿಯ ಸಾವಿರಾರು ಪಾಸಿಟಿವ್ ಕಮೆಂಟ್ಗಳು ಬಂದಿವೆ. ಇನ್ನು ಪ್ರೇಮ್ ಅವರು ಇವರಿಗೆ ದೂರವಾಣಿ ಕರೆ ಮಾಡಿ ಭೇಟಿ ಮಾಡುವ ಆಶಯ ಕೂಡ ಹೊರ ಹಾಕಿದ್ದಾರೆ.
ಏ thanks ಕಣ್ರೆ, thanks ಕಣ್ರೆ. ಒಂದ್ ಕೆಲಸ ಮಾಡ ಇರೋ, ಒಂದ್ ಎರಡ್ ಮೂರ್ ಸಾರಿ ನಾಳೆ ನಾಳೆ ಫೋನ್ ಹಾಕ್ಸ್ತೀನಿ, ಮೀಟ್ ಮಾಡುವ ಬರುವಂತ ಆಯ್ತಾ?
Thank you, thank you.
ನಿಮ್ಮ ವಿಡಿಯೋ ನೋಡಿದೆ, ಸಖತ್ತಾಗಿ ಮಾಡಿದೀರಾ ಮಕ್ಕಳ. ಇನ್ನು ಕೆಲವೇ ದಿನಗಳಲ್ಲಿ ಕಾಲ್ ಮಾಡ್ತೀನಿ, ಭೇಟಿ ಮಾಡೋಣ ಮಕ್ಕಳ. ವಿಡಿಯೋ ಉತ್ತಮವಾಗಿದೆ, ಧನ್ಯವಾದಗಳು ಕಣ್ರೋ ಎಂದು ಪ್ರೇಮ್ ಅವರು ರೀಲ್ಸ್ ಮಾಡಿದವರ ಜೊತೆ ಸಂತೋಷದಿಂದ ಮಾತನಾಡಿದ್ದಾರೆ. ಅವರ ಮಾತನ್ನ ಕೇಳಿ ಸಖತ್ ಖುಷಿಯಾಗಿ ಆ ಹುಡುಗರು ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.
ದೌಲತ್ತಲ್ ಮೆರೆದವರೆಲ್ಲ ಹಿಸ್ಟ್ರಿಲಿ ಉಳಿದೇ ಇಲ್ಲ.
ಕಾಲೆಳೆಯೋಕ್ ಬಂದೋರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ.
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ. ಬೆಳೆದ ಬೆಳೆದ.
ಏ ಸಖತ ಮಾಡಿದ್ರಿ ಕಣ, ಖುಷಿ ಆಯ್ತು ನೋಡ್ದೆ, ತುಂಬಾ ಚೆನ್ನಾಗ್ ಮಾಡಿದ್ರಿ ಕಣ್ರ. ಏ thanks ಕಣ್ರೆ, thanks ಕಣ್ರೆ. ಒಂದ್ ಕೆಲಸ ಮಾಡ ಇರೋ, ಒಂದ್ ಎರಡ್ ಮೂರ್ ಸಾರಿ ನಾಳೆ ನಾಳೆ ಫೋನ್ ಹಾಕ್ಸ್ತೀನಿ, ಮೀಟ್ ಮಾಡುವ ಬರುವಂತ ಆಯ್ತಾ?
Thank you, thank you.
ಇನ್ನು ಪ್ರೇಮ್ ಅವರ ನಿರ್ದೇಶನದಲ್ಲಿ ಕೆಡಿ ಸಿನಿಮಾ ಮೂಡಿ ಬರ್ತಿದ್ದು, ಈ ಚಿತ್ರದಲ್ಲಿ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ ಕೂಡ ನಟಿಸಿದ್ದಾರೆ. ಶಿವ ಶಿವ ಹಾಡಿಗೆ ಪ್ರೇಮ್ ಹಾಗೂ ಕೈಲಾಶ್ ಖೇರ್ ಧ್ವನಿಯಾಗಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ಸಂಯೋಜನೆ ಚಿತ್ರಕ್ಕಿದ್ದು, ಬಿಡುಗಡೆಯಾಗಿರುವ ಶಿವ ಶಿವ ಸಾಂಗ್ ಧೂಳೆಬ್ಬಿಸ್ತಾ ಇದೆ.
Entertainment bureau, Janashakti news, Bengaluru.
ಕಾಲೆಳೆಯೋಕ್ ಬಂದೋರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ.
ನೀನಂತೋನಲ್ವೇ ಅಲ್ಲ.
ನಿನ್ನಂಗೆ ಯಾರೂ ಇಲ್ಲ.